ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಕರೆಕ್ಟ್ 3 ಗಂಟೆ ಆಯ್ತು. ಒಳ್ಳೆ ರೀತಿಯಲ್ಲಿ ಊಟ ಎಲ್ಲ ಮಾಡಿ ಆಯ್ತು. ನೀರುಳ್ಳಿ ಸಾರಿದ್ದದು. ಮನೇಲಿ ಅಮ್ಮ ಇದ್ದಾರೆ, ನಾನಿದ್ದೇನೆ, ನಮ್ಮ ಮನೆ ಜೂಲಿ ಉಂಟು, ಜಾನಿ ಉಂಟು. ಈಗ ಮಳೆ ಬಂತು. ಇವತ್ತು ಬೆಳಿಗ್ಗೆ ಒಳ್ಳೆ ರೀತಿಯಲ್ಲಿ ಮಳೆ ಇತ್ತು. ಇದು ಕ್ಲೈಮೇಟ್ ಒಳ್ಳೆ ರೀತಿಯಲ್ಲಿ ಕಪ್ಪು ಕಪ್ಪಾಗಿದೆ. ಅದೇ ರೀತಿ ಇವತ್ತು ಯಾವುದರ ಬಗ್ಗೆ ಮಾತಾಡೋದು ನನಗೆ ನೆನಪಾಯಿತು, ಉಪ್ಪಿನಂಗಡಿ. ಉಪ್ಪಿನಂಗಡಿಯಲ್ಲಿ ಇರುವುದು ಹೇಳ್ತೇನೆ, ಅದರ ಬಗ್ಗೆ ಇವತ್ತು ಮಾತಾಡೋ ಫ್ರೆಂಡ್ಸ್. ಉಪ್ಪಿನಂಗಡಿ ಬನ್ನಿ. ಉಪ್ಪಿನಂಗಡಿ, ಉಪ್ಪಿನಂಗಡಿಗೆ ಮತ್ತೊಂದು ಹೆಸರುಂಟು, ಉಬಾರ್ ಅಂತ ಹೇಳುತ್ತಾರೆ. ತುಳುವಿನಲ್ಲಿ ಉಬಾರ್ ಅಂತ ಹೇಳುತ್ತಾರೆ. ಇದು ಎಲ್ಲಿರುವುದು? ಭಾರತದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ Puttur ತಾಲೂಕಲ್ಲಿ ಇರುವುದು. ಟೋಟಲ್ ಜನಸಂಖ್ಯೆ ಎಷ್ಟು? 7172 ಜನಸಂಖ್ಯೆ ಉಪ್ಪಿನಂಗಡಿಯಲ್ಲಿ. ಉಪ್ಪಿನಂಗಡಿ ಅಥವಾ ಉಬಾರ್. ಉಬಾರಿನಲ್ಲಿ ಎರಡು ನದಿಗಳುಂಟು, ಒಂದು ಕುಮಾರಧಾರ ನದಿ ಮತ್ತೊಂದು ನೇತ್ರಾವತಿ ನದಿ. ಇದು ಮಳೆಗಾಲದಲ್ಲಿ ಸಂಗಮವಾಗ್ತದೆ, ಒಟ್ಟಿಗೆ ಆಗ್ತದೆ. ಅದಕ್ಕೆ ಇದು ಫೇಮಸ್ ಉಪ್ಪಿನಂಗಡಿ. ಇಲ್ಲದ್ರೆ ಉಬಾರ್ ಅಂತ ಹೇಳುತ್ತಾರೆ. ಇದು ಕರೆಕ್ಟ್ ಎಲ್ಲಿ ಇರುವುದಂತ ಹೇಳಿದ್ದೇನೆ. ಅದೇ ರೀತಿ ಇದು ಎಷ್ಟು ಎತ್ತರದಲ್ಲಿ ಉಂಟು? 50 ಮೀಟರ್ ಎತ್ತರದಲ್ಲಿರುವ ಒಂದು ಪ್ಲೇಸ್ ಆಗಿದೆ. ಉಪ್ಪಿನಂಗಡಿ ಅಥವಾ ಉಬಾರು, ಉಬಾರು ತುಳುವಿನಲ್ಲಿ ಹೇಳುದು. ಇಲ್ಲಿ ಎರಡು ನದಿಗಳುಂಟು, ಒಂದು ಕುಮಾರಧಾರ ನದಿ ಮತ್ತು ನೇತ್ರಾವತಿ ನದಿ. ಇದು ಮಳೆಗಾಲದಲ್ಲಿ ಸಂಗಮ ಆಗ್ತದೆ, ಒಟ್ಟಿಗೆ ಆಗ್ತದೆ. ಅದಕ್ಕೆ ಇದು ಫೇಮಸ್ ಉಬಾರ್ ಅಥವಾ ಉಪ್ಪಿನಂಗಡಿ. 1923ರಲ್ಲಿ ಒಮ್ಮೆ ಮುಳುಗೋಗಿತ್ತು ಉಪ್ಪಿನಂಗಡಿ ಟೌನ್. ಆಗ ಇದು ತಾಲೂಕು ಆಗಿತ್ತು ಉಪ್ಪಿನಂಗಡಿ. ಅದರ ನಂತರ ಇದನ್ನು Puttur ತಾಲೂಕು ಮಾಡಿದರು. ಇದು Puttur ತಾಲೂಕಿನ ಅತಿ ದೊಡ್ಡವಾದ ಎರಡನೇ ಪ್ರದೇಶವಾಗಿದೆ. ಉಪ್ಪಿನಂಗಡಿಯಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡ್ತಾರೆ? ಮೈನಾಗಿ ತುಳು ಮಾತಾಡುತ್ತಾರೆ, kannada ಮಾತಾಡುತ್ತಾರೆ, ಮತ್ತೆ ಮರಾಠಿ ಸ್ವಲ್ಪ ಸ್ವಲ್ಪ ಮಾತಾಡುತ್ತಾರೆ, ಮತ್ತೆ ಕೊಂಕಣಿ, ಮತ್ತೆ ಬ್ಯಾರಿ ಭಾಷೆ, ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡುವ ಒಂದು ಪ್ಲೇಸ್ ಆಗಿದೆ ಉಪ್ಪಿನಂಗಡಿ. Puttur ತಾಲೂಕಿನ ಎರಡನೇ ಅತಿ ದೊಡ್ಡವಾದ ಒಂದು ಪಟ್ಟಣವಾಗಿದೆ. ಅಷ್ಟು ವೈಬಿರೋ ಪ್ಲೇಸ್ ಆಗಿದೆ. ನಾನು ಉಪ್ಪಿನಂಗಡಿ ತುಂಬಾ ಸತಿ ಹೋಗಿದ್ದೇನೆ.
ಉಪ್ಪಿನಂಗಡಿಯಲ್ಲಿ 4 ಟೆಂಪಲ್ಗಳುಂಟು, 3 ಮಸೀದಿಗಳುಂಟು, 1 ಚರ್ಚುಗಳುಂಟು, 9 ಸ್ಕೂಲುಗಳುಂಟು, 2 ಕಾಲೇಜುಗಳುಂಟು. ಅಷ್ಟು ವೈಬಿರೋ ಒಂದು ಪ್ಲೇಸ್ ಆಗಿದೆ. ಈಗ ಉಪ್ಪಿನಂಗಡಿಯಲ್ಲಿ ಬೋಟಿಂಗ್ ಸರ್ವಿಸ್ ಉಂಟಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ತಲೆಯಲ್ಲಿ. ಅಷ್ಟು ವೈಬಿರೋ ಒಂದು ಪ್ಲೇಸ್ ಆಗಿದೆ. ಮಳೆಗಾಲದಲ್ಲಿ ಅಷ್ಟು ವೈಬಿರಲ್ಲ, ಸ್ವಲ್ಪ ಜೂನ್ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಒಳ್ಳೆ ವೈಬಿರೋ ಒಂದು ಪ್ಲೇಸ್ ಆಗಿದೆ ಉಪ್ಪಿನಂಗಡಿ. ಉಪ್ಪಿನಂಗಡಿಯವರು ಎಷ್ಟು ಜನ ಇದ್ದಾರೆ ಅಂತ ಅಂತ ಹೇಳಿ ಒಳ್ಳೆ ರೀತಿಯಲ್ಲಿ ಮಳೆ ಬಂತು. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಉಪ್ಪಿನಂಗಡಿಗೆ ಬೈ ಬೈ ಹೇಳುತ್ತಾ ಬೈ.